6 ಅಡಿ ಕಟ್ಔಟ್ ಅಂತಾನೆ ಹೇಳ್ಬೋದು. ಸ್ಯಾಂಡಲ್ವುಡ್ಗೆ ಭರವಸೆಯ ಹೀರೋ ಸಿಕ್ಕಂತ ಆಗ್ಬಿಟ್ಟಿದೆ. ರವಿ ಗೌಡ್ರು ಬರೀ ಹೀರೋ ಅಷ್ಟೇ ಅಲ್ಲ, ಸಕಲ ಕಲಾ ವಲ್ಲಭ ಅಂತಾನೆ ಹೇಳ್ಬೋದು. ಇಡೀ ಸಿನಿಮಾ ಏನೇನ್ ಬೇಕೋ ಎಲ್ಲಾ ಕಲೆಯೂ ಕೂಡ ಅವರಲ್ಲಿ ಅಡಕ ಆಗ್ಬಿಟ್ಟಿದೆ. ನನ್ನ ಜೊತೆ ರವಿ ಗೌಡ್ರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ತುಂಬ ದೊಡ್ಡ ದೊಡ್ಡ ಮಾತುಗಳಾಡ್ಬಿಟ್ರಿ.
ಅಲ್ಲ, ಲುಕ್ ನೋಡ್ತಾ ಅವಾಗಲೇ ಅನಿಸ್ತು, ಓ ಸ್ಯಾಂಡಲ್ವುಡ್ಗೆ 6 ಅಡಿ ಕಟ್ಔಟ್ ಥರ ಒಬ್ರು ಮತ್ತೊಬ್ರು ಸಿಕ್ಕಿದ್ರು ಅಂತ ಹೇಳಿ. IAmGod ಸಿನಿಮಾದ ಮೂಲಕ ಗಾಂಧಿನಗರವನ್ನ ಧೂಳೆಬ್ಸೋದಕ್ಕೆ ಬರ್ತಾ ಇದ್ದೀರಾ ಸರ್, ನಿಮ್ಮ ಮೊದಲ ರಿಯಾಕ್ಷನ್?
ಧೂಳು ಹೆಬ್ಸೋಕೆ ಅನ್ನೋದಕ್ಕಿಂತ ಆ್ಯಕ್ಟರ್ ಆಗಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡ್ ಬರ್ತಾ ಇದ್ದೀನಿ ಅಷ್ಟೇ. ಲುಕ್ಕು ಎಲ್ಲ ಓಕೆ, ಬಟ್ ಮೇಯ್ನು ಜನ ಅಕ್ಸೆಪ್ಟ್ ಮಾಡ್ಕೊತಾರ ಅನ್ನೋ ಒಂದು ಭಯ ಇದೆ. ಸೊ ಅದಕ್ಕೆ ಏನೇನು ನನ್ನ ಕಡೆಯಿಂದ ಪ್ರಿಪ್ರೇಷನ್ಸ್ ಆಗಬೇಕಿತ್ತು, ಏನೇನು ನಾನು ಕೆಲಸ ಮಾಡಬೇಕಿತ್ತು, ನಾನು 100% ಕೊಟ್ಟಿದ್ದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಸೊ ಅಲ್ಟಿಮೇಟ್ಲಿ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಅಷ್ಟೇ ಯಾರೇ ಆದರೂ ಹೀರೋ, ಅದನ್ನು ಆ್ಯಕ್ಟರ್ ಆಗ್ಬೋದು ನಾವು, ಹೀರೋ ಮಾಡೋದವರು.
ಹೌದು
ಸೊ ಅದಾಗತ್ತಾ ಇಲ್ವಾ ಅನ್ನೋದು ನೀವು ಹೇಳೋಕ್ಕೆ ಸಿನಿಮಾ ರಿಲೀಸ್ ಆದಮೇಲೆ ಅವ್ರು ಅಕ್ಸೆಪ್ಟ್ ಮಾಡಿಕೊಂಡ್ರೆ ಅವಾಗ ಗೊತ್ತಾಗತ್ತೆ.
ಸರ್, ಹೇಗಿತ್ತು ತಯಾರಿ, ಹೇಗಿತ್ತು ಸರ್ I am ಗಾಡ್ಗೆ? ಟೈಟಲ್ ಕೂಡ ತುಂಬ ಡಿಫ್ರೆಂಟ್ ಆಗಿದೆ, ರಿಲೀಸ್ ಆಗಿರುವಂಥ ಹಾಡುಗಳು ಒಂಥರ ಥ್ರಿಲ್ ಕೊಟ್ಟಿದೆ. ನಿವೇದಿತಾ ಗೌಡ ಅವರ ಹಾಡಂತೂ ವಾವ್ ಅನ್ನೋ ಥರ ಇದೆ, ಮತ್ತೆ ಮತ್ತೆ ಕೇಳೋಣ ಅನ್ನೋ ಥರ ಒಳ್ಳೆ ವ್ಯೂಸ್ ಪಡ್ಕೊಂಡಿದೆ. ಸೊ ಏನು ಹೇಳ್ತೀರಾ ಸರ್? ಎಲ್ಲವೂ ಕೂಡ ಶುಭ ಅನ್ನೋ ಥರನೇ ಆಗಿದೆ ಇಲ್ಲಿಯವರೆಗೆ.
ಖಂಡಿತ ಅದೊಂಥರ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದಾಗ ನಿಮಗೂ ಒಂದು ಹೋಪು, ನಿಮಗೂ ಒಂದು ಎನರ್ಜಿ ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ರಿಲೀಸ್ ಟೈಮಲ್ಲಿ ಸ್ವಲ್ಪ ಡ್ರೈನ್ ಔಟ್ ಆಗ್ಬಿಡ್ತೀರಾ, ಬಟ್ ಅದನ್ನೆಲ್ಲ ನೋಡಿದಾಗ ಓಕೆ ಪಾಸಿಟಿವ್ ಆಗಿ ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ ಅಂದಾಗ ಒಂಥರ ಖುಷಿ ಆಗುತ್ತೆ. ಸಾಂಗ್ಸ್ ಅಂತೂ ಎರಡನ್ನೂ ಎರಡು ಎರಡು ಡಿಫ್ರೆಂಟ್ ಸೆಟ್ ಆಫ್ ಕ್ರೌಡ್ಗೆ ಇಷ್ಟ ಆಗ್ಬಿಟ್ಟಿದೆ. ಫಸ್ಟ್ ಸಾಂಗ್ನ ರಿಲೀಸ್ ಮಾಡಿದ್ದು ಇಷ್ಟ ಆಗ್ತಿರೋದೇ ಒಂದು ಸೆಟ್ ಆಫ್ ಕ್ರೌಡ್ಗೆ, ಸೆಕೆಂಡ್ ಸಾಂಗ್ ನಿವೇದಿತಾ ಅವ್ರ ಸಾಂಗ್ ಇಷ್ಟ ಆಗ್ತಿರೋದೇ ಒಂದು ಸೆಟ್ ಆಫ್ ಕ್ರೌಡ್ಗೆ. ಸೊ ಅದು ಒಂಥರ ಖುಷಿ ಆಗುತ್ತೆ. ನಮ್ದು ಅವ್ರಿಗೆ ನಾವೇನೋ ಅಂದ್ಕೊಂಡು ಓಕೆ ಈ ಸಾಂಗ್ ಈ ಥರ ಬಂದರೆ ಜನಕ್ಕೆ ಇಷ್ಟ ಆಗ್ಬೋದೇನೋ ಅಂತ ಒಂದು ಮಾಡಿರ್ತೀವಲ್ಲ, ಆ್ಯಂಡ್ ಅದು ಆ ಥರ ಬಂದಾಗ ಅವ್ರು ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ ಅಂತ ಗೊತ್ತಾದಾಗ ಅದು ಎಕ್ಸ್ಪೀರಿಯನ್ಸೇ ಒಂಥರ. ಆ ಫೀಲಿಂಗೋಸ್ಕರನೇ ಪೂರ್ತಿ ಕೆಲಸ ಮಾಡೋದು ನಾವು, ಆ ಫೀಲಿಂಗ್ ಸಿಕ್ಕಾಗ ಖುಷಿ ಆಗುತ್ತೆ.
ಸರ್, ಯಾಕೆ ಶುರುವಾಯಿತು, ಹೇಗೆ ಶುರುವಾಯಿತು IAmGod journey? ಅಪ್ಪಟ ನಮ್ಮ ಉಪ್ಪಿ ಸರ್ ಅವರ ಪ್ರೀತಿಯ ಒಂದು ಅಭಿಮಾನಿ ಅಂತಾನೆ ಹೇಳಬಹುದು. ಹೇಗೆ ಶುರುವಾಯಿತು ಸರ್ ಈ ಜರ್ನಿ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಸಿನಿಮಾ ಜರ್ನಿ ಅಂತ ಬಂದರೆ ಉಪ್ಪಿ 2ನಲ್ಲಿ ನಾನು ಫಸ್ಟ್ ವರ್ಕ್ ಮಾಡಿದ್ದು. ಬಟ್ ಅದಕ್ಕೂ ಮುಂಚೆ ನಂಗೆ ಉಪ್ಪಿ ಸರು ನಾನು ಅವರು ಎ ಸಿನಿಮಾ 100 ಡೇಸ್ ಫಂಕ್ಷನಲ್ಲಿ ಅವ್ರನ್ನ ಫಸ್ಟ್ ಟೈಮ್ ಭೇಟಿ ಮಾಡಿದ್ದು. ಅದಕ್ಕೂ ಮುಂಚೆ ಎ ಸಿನಿಮಾ ನೋಡಿದ್ದೆ. ಫಸ್ಟ್ ಟೈಮ್ ಅವ್ರನ್ನ ಭೇಟಿ ಮಾಡಿದಾಗ ಅವರನ್ನು ನೋಡಿ ಏನೋ ಒಂಥರ ಆ ಚಾರ್ಮ್ ಎಲ್ಲ ನಮಗೆ ಸಿನಿಮಾ ಬೇರೆ ನೋಡಿದ್ವಿ, ಏನೋ ಖುಷಿ. ಫಸ್ಟ್ ಟೈಮ್ ನನಗೆ ನಾನೊಬ್ಬರು ಫ್ಯಾನ್ ಅಂತ ಹೇಳ್ಕೊಂಡಿದ್ದದು ಉಪ್ಪಿ ಸರ್ನೇ. ಅಲ್ಲಿಂದ ಹಾಗೆ ಇತ್ತು, ಅವ್ರು ಮೈಸೂರಿಗೆ ಬಂದಾಗೆಲ್ಲ ಹೋಗಿ ಮೀಟ್ ಮಾಡೋದು ಅದೆಲ್ಲ ನಡೀತಾ ಇತ್ತು. ಮಧ್ಯೆ ಒಂದು ಸ್ವಲ್ಪ ಗ್ಯಾಪ್ ಆಯಿತು. ಆಮೇಲೆ ಸಿನಿಮಾ ಮಾಡಬೇಕು ಅನ್ನೋ ಯೋಚನೆ ಬಂದಾಗ ನಾನು ಬ್ಯಾಂಗ್ಳೂರಿಗೆ ಬರ್ತೀನಿ. ಬ್ಯಾಂಗ್ಳೂರಿಗೆ ಬಂದು ಏನು ಮಾಡೋದು ಅಂತ ಯೋಚನೆ ಮಾಡೋ ಟೈಮಲ್ಲಿ, ಹೇಗೆ ಕ್ಲಾಸಸ್ಗೆ ಹೋಗೋದಾ ಏನು ಅಂತ ಯೋಚನೆ ಮಾಡೋ ಟೈಮಲ್ಲಿ ಉಪ್ಪಿ ಸರ್ ಉಪ್ಪಿ 2 ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಅವ್ರದ್ದೇ ಡೈರೆಕ್ಷನಲ್ಲಿ ಅಂತ ವಿಷಯ ಬರುತ್ತೆ. ಅದಕ್ಕಿಂತ ಇನ್ನೆಲ್ಲಿ ಬೇಕು ಕಲಿಯೋಕ್ಕೆ, ಇನ್ನೆಲ್ಲೋದ್ರುವೆ ಅಂತ ಹೇಳಿ ಇಮಿಡಿಯೇಟ್ ಅಲ್ಲಿ ಹೋಗಿ ಉಪ್ಪಿ ಸರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಕೆಲಸ ಕಲಿಬೇಕು ಸರ್, ಏನು ಮಾಡಲಿ ಇಲ್ಲಿ ಅಂತ ಹೇಳಿದಾಗ ಅವ್ರು ಉಪ್ಪಿ ಸರು ಇನ್ನು 3 ದಿನದಲ್ಲಿ ಶೂಟ್ ಇದೆಯಪ್ಪ, ಎಲ್ಲ ಫೈನಲೈಸ್ ಆಗ್ಬಿಟ್ಟಿದೆ, ಇವಾಗ ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಯಾವ್ದಾರು ನೋಡೋಣ ಅಂತಾರೆ. ಬಟ್ ನಾನು ಇನ್ಸಿಸ್ಟ್ ಮಾಡಿ, ಇಲ್ಲ ಸರ್, ನನಗೆ ನಾನು ಸುಮ್ಮನೆ ನಿಂತ್ಕೊಂಡಾರು ನೋಡ್ಕೊತೀನಿ, ನನಗೆ ಕಲಿಬೇಕು ಸಿನಿಮಾ ಅಂತ ಹೇಳಿ ಹೋಗಿ ನಿಂತ್ಕೊತೀನಿ. ಅಲ್ಲೊಂದು 3 ದಿನ ನಿಂತು ನಿಂತು ಆಮೇಲೆ ಸುಮ್ಮನೆ ನಿಂತು ಕೆಲಸ ಮಾಡೋಕ್ಕೂ ನೋಡೋಕ್ಕೂ ಕಷ್ಟ. ಆ್ಯಂಡ್ ಅಲ್ಲಿ ಕೆಲಸ ಮಾಡ್ತಿರೋರ್ಗು ಇವ್ನು ಯಾರು ಸುಮ್ಮನೆ ನಿಂತಿಯಾನೆ ಅನ್ನೋದೊಂದು ಫೀಲಿಂಗ್ ಇರುತ್ತೆ. ಸೊ ಮತ್ತೆ ರಿಕ್ವೆಸ್ಟ್ ಮಾಡಿ ಉಪ್ಪಿ ಸರ್ಗೆ, ನನಗೆ ಏನಾದರೂ ಒಂದು ಕೆಲಸ ಬೇಕು ಸರ್, ಇಲ್ಲಿ ಸುಮ್ಮನೆ ನಿಂತ್ಕೊಳ್ಳೋಕ್ಕೂ ಹಿಂಸೆ ಆಗುತ್ತೆ ಅಂತೇಳಿ ಅವ್ರು ಆಮೇಲೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಸೇರ್ಕೊಂಡು ಕೆಲಸ ಮಾಡುವಂತ ಸೇರಿಸ್ತಾರೆ. ಅಲ್ಲಿಂದ ತುಂಬ ಕಲಿತೆ. ಅಲ್ಲಿಂದ ಆ್ಯಕ್ಚುಲಿ ಹೇಳ್ಬೋದು ನೀವು ಸಿನಿಮಾ ಇಂಡಸ್ಟ್ರಿ ಜರ್ನಿ ಅಂತ. ಅಲ್ಲಿಂದ ತುಂಬ ಕಲಿತೆ. ಉಪ್ಪಿ ಸರಿಂದ ಸಿಕ್ಕಾಪಟ್ಟೆ ಕಲ್ತಿದ್ದೀನಿ. ಅವ್ರ ಪೇಷನ್ಸ್ ಇರ್ಬೋದು, ಆ ವ್ಯಕ್ತಿತ್ವ ಇರ್ಬೋದು, ಎಲ್ಲರೂ ನಮ್ಗೆ ಅಲ್ಲಿ ತನಕ ಉಪ್ಪಿ ಸರ್ ಬಗ್ಗೆ ಹೇಳಿದ್ದೆ ಒಂಥರ, ಅವರು ತುಂಬ ಒರಟು, ತುಂಬ ರೂಡು, ಹಂಗೆ ಹಿಂಗೆ ಅಂತ. ಪಾಪ ಅವ್ರು ಆ ಥರ ವ್ಯಕ್ತಿನೇ ಅಲ್ಲ. ಅಟ್ಲೀಸ್ಟ್ ನಾನು ನೋಡಿದ್ದು ಉಪ್ಪಿ ಸರ್ ಆ ಥರ ಅಲ್ಲ. ಅವರು ನಿಮಗೆ ಕಲ್ಸ್ಕೊಡೋದಿರ್ಬೋದು ಪ್ರತಿಯೊಂದು ವಿಷಯನೂ, ಅಥವಾ ನಿಮಗೆ ಎಕ್ಸ್ಪ್ಲೇನ್ ಮಾಡೋದಿರ್ಬೋದು, ಅಷ್ಟು ಪೇಷನ್ಸಿಂದ ನೀವು ಹೇಳಿದ್ದನ್ನು ಕೇಳಿಸ್ಕೊಳ್ಳೋದಿರ್ಬೋದು, ಯಾರು ಏನೇ ಹೇಳಿದ್ರು ಕೇಳಿಸ್ಕೊತಾರೆ, ಅದನ್ನು ಇಂಪ್ಲಿಮೆಂಟು ಮಾಡ್ಕೊತಾರೆ. ಆ ಈಗೋ ಅನ್ನೋದು ಒಂಚೂರು ಇಲ್ಲ. ಇವ್ನು ಯಾರು ನನಗೆ ಹೇಳ್ಕೊಡಕ್ಕೆ ಬರ್ತೀಯಾನೆ, ಇವ್ನು ಯಾರು ಚಿಕ್ಕ ಹುಡುಗ, ಅದೊಂದು ಚೂರು ಇಲ್ಲ. ಸೊ ಆ ಎಂಟೈರ್ ಜರ್ನಿಲಿ ತುಂಬ ಕಲ್ತೀನಿ. ಆ್ಯಂಡ್ ಅವ್ರ ಫ್ಯಾನ್ ನಾನು ಅದಕ್ಕೂ ಮುಂಚೆ ಎಷ್ಟಿದ್ದೆ, ಆ ಜರ್ನಿಲಿ ಇನ್ನೂ ಜಾಸ್ತಿ ಆಗ್ಬಿಡೆ ಅಂತ ಹೇಳ್ಬೋದು.